Very good.
Thank you so much ಬಂದಿದ್ದಕ್ಕೆ.
ಹಾಂ, ಯಾ, ಕೇಳಮ್ಮ.
Shivanna, ಫಸ್ಟ್ ಟೈಮ್ chikkanna ಅವರು ಹೀರೋ ಮಾಡ್ತಿರುವಂತ ಸಿನಿಮಾ upadyaksha.
ಹಾಂ,
ಫಸ್ಟ್ ಟೈಮ್ chikkanna ಹೀರೋ ಮಾಡ್ತಿರುವಂತ ಸಿನಿಮಾ ನಿಮಗೆ ಹೇಗೆ?
ಫಸ್ಟ್ ಆಫ್ ಆಲ್ ಫಿಲ್ಮೇ ತುಂಬ ತುಂಬ ಎಂಟರ್ಟೈನಿಂಗ್ ಆಗಿದೆ upadyaksha. ಯಾಕಂದರೆ ಇವಾಗ ರೀಸೆಂಟ್ ಡೇಸ್ಲಿ ಬಂದಿದ್ದ ಫಿಲ್ಮ್ಸ್ ಎಲ್ಲ ನೋಡಿದ್ರೆ ಆ್ಯಕ್ಷನ್ನು ಭಾಳ ಒತ್ತಡ ಕೊಟ್ಟು ಮಾಡ್ತಿದ್ದಂಥ ಒಂದು ಪೀರಿಯಡ್ಲಿ ಒಂದು fun filled little emotion, slight emotion ಇಟ್ಕೊಂಡು ಭಾಳ ನೀಟಾಗಿ, ಆಮೇಲೆ ತುಂಬ ಓವರ್ ಆಗ್ಬಿಟ್ರು ಕಷ್ಟ, ಏನು ಓವರ್ ಇಲ್ದೇ ಎಲ್ಲೆಲ್ಲಿ ಏನೇನು ಬೇಕು ಅಲ್ಲಲ್ಲಿ ಅಷ್ಟೇ ಚೆನ್ನಾಗಿ ಹೋಗಿದೆ. ಆಮೇಲೆ chikkanna ಅಂತೂ ಭಾಳ ಅದ್ಭುತವಾಗಿ ಮಾಡಿದ್ರು. ಭಾಳ ಅದ್ಭುತ ಅಂದರೆ ಸಾಮಾನ್ಯವಾಗಿ ನಾವು ಬೇರೆ ಒಂದು ಇಮೇಜ್ ಬಿಲ್ಡಪ್ ಮಾಡೋಕ್ಕೆಲ್ಲ ನೋಡ್ತಾರೆ, ಬಟ್ ಅವರು ಭಾಳ ಆನೆಸ್ಟಾಗಿ ಅವರ ಒಂದು ಬಾಡಿ ಲ್ಯಾಂಗ್ವೇಜ್ಗೆ, ಅವರ ಪಾತ್ರಕ್ಕೆ ಭಾಳ ಅದ್ಭುತವಾಗಿ director has knitted very well. ತುಂಬ ಚೆನ್ನಾಗಿ ನಿಟ್ ಮಾಡಿದ್ದಾರೆ. ಆಮೇಲೆ ಆ ಕ್ಯಾರೆಕ್ಟರ್ನ ಭಾಳ ಅಷ್ಟೇ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಆಮೇಲೆ ಹೀರೋಯಿನ್ ಅಷ್ಟೇ ಭಾಳ ನೀಟಾಗಿ ಮಾಡಿದ್ದಾರೆ. ಅವ್ರ ಪರ್ಫಾರ್ಮೆನ್ಸ್ನ ಫಸ್ಟ್ ಫಿಲ್ಮ್ ಥರ ಕಾಣಲ್ಲ ಆ್ಯಕ್ಚುಲಾಗಿ. ತುಂಬ ಎಕ್ಸ್ಪೀರಿಯನ್ಸ್ಡ್ ಆ್ಯಕ್ಟ್ರೆಸ್ ಮಾಡೋ ಥರ ಮಾಡಿದ್ದಾರೆ. ತುಂಬ ನ್ಯಾಚುರಲ್ ಆಗಿದೆ, ಭಾಳ ಭಾಳ ಕ್ಯಾಶುವಲ್ ಆಗಿದೆ, ಓವರ್ ಎಲ್ಲೂ ಅನ್ಸಲ್ಲ. ನಾನು ಇಡೀ ಸಿನಿಮಾ ನಮ್ಗಂತೂ ಭಾಳ ಎಂಜಾಯ್ ಮಾಡ್ಕೊಂಡೆ ನಗ್ತಾ ನೋಡ್ತಾ ಇದ್ದು. ಒಂದು ಪಾಯಿಂಟ್ ತುಂಬ ಇಷ್ಟ ಆಯ್ತು ಅಂದರೆ, ಯೂಶುವಲ್ ಆಗಿ ಕಾಮನ್ ಲೈಫ್ಲಿ ಎಲ್ರಿಗೂ ಹೀರೋಸ್ ಅಂದ ತಕ್ಷಣ ಅಟ್ರಾಕ್ಟ್ ಆಗ್ಬಿಡ್ತಾರೆ. ಬರೀ ಅವ್ರು ಏನಂತಾರೆ, ಬರೀ ಆ ಹೀರೋ ಹೀರೋ ಅಂತ ಅನ್ಕೋತಾರೆ. ಬಟ್ ಒಂದು ಲವ್ ಅಂತ ಬಂದಾಗ ಅದ್ರ ಕಾಮನ್ ಫ್ಯಾಕ್ಟರ್ ಅಂದ್ರೆ ನೀನು ನನ್ನ ನೋಡು ಫಸ್ಟು, ಆಮೇಲೆ ನಿನ್ನ ಫೇವ್ರೇಟ್ ಆ್ಯಕ್ಟರ್ ನೋಡು ಅಂತ ಹೇಳ್ತಾರೆ. But that point is very beautiful. ಆ ಪಾಯಿಂಟ್ ನಂಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಬರೀ ನೀನು ಅವರು ಥಿಂಕ್ ಮಾಡ್ಕೊಂಡೆ ಲವ್ ಮಾಡೋದಲ್ಲ, ಮತ್ತೆ ನಾನು ಒಬ್ಬ ಇದ್ದೀನಿ, because today whatever it is, ಆ ಪಾಯಿಂಟ್ನ ತುಂಬ ಚೆನ್ನಾಗಿ ಹೇಳಿದಾಗ ಅದು ನನಗೆ ಭಾಳ ಇಷ್ಟ ಆಯ್ತು. ಆ ಪಾಯಿಂಟ್ ಭಾಳ ಅದ್ಭುತವಾಗಿದೆ. ಕಾಮನ್ ಆಗಿ ಇದು ಎಲ್ಲರೂ ನೀವು ಯಾರೇ ನೋಡಿದ್ರು ಆ ಥರ ಒಂದು ಫೀಲ್ ಇರುತ್ತೆ. ಬಟ್ ಅದನ್ನ ಭಾಳ ಅದ್ಭುತವಾಗಿ ಭಾಳ ಹೇಳಿದೇನೆ, ಭಾಳ ನೀಟಾಗಿ ಚಿಕ್ಕದಾಗಿ ಚೊಕ್ಕದಾಗಿ ಹೇಳಿದ್ದಾರೆ. ಭಾಳ ಅದ್ಭುತವಾಗಿತ್ತು. chikkanna ಅಂತೂ ನಾ ಅವತ್ತೇ ನನ್ನ ಸಾಂಗ್ಸ್ ನೋಡ್ಬೇಕಾದ್ರೆ ಡ್ಯಾನ್ಸಿಂಗ್ is done super ಅಂತ. ಪರ್ಫಾರ್ಮೆನ್ಸ್ ಅಷ್ಟೇ ಭಾಳ ಅದ್ಭುತವಾಗಿದೆ. ಎಮೋಷನಲ್ ಸೀನ್ಸುವೆ ಏನು ಮಾಡ್ತೀವಿ, ಅವ್ರ ಕಾಮಿಡಿ ಇದರಿಂದ ಬಂದ್ರೆ ಎಲ್ಲರೂ ಎಮೋಷನ್ ಹೆಂಗೆ ಮಾಡ್ಬೋದು ಅಂದರೆ ಒಂದೊಂದ್ಸತಿ ಎಮೋಷನ್ನು ಕೆಟ್ಟದಾಗಿ ಫೀಲ್ ಆಗುತ್ತೆ. ಬಟ್ chikkanna ಬಂದ್ಬಿಟ್ಟು ಅಷ್ಟನ್ನೇ ನೀಟಾಗಿ ವೆರಿ ಸ್ಮಾಲ್ ಸ್ಮಾಲ್ ಎಮೋಷನ್ನ ಭಾಳ ಚಿಕ್ಕದಾಗಿಟ್ಟು ಅದನ್ನು ಚೆನ್ನಾಗಿ ಪ್ರೊಜೆಕ್ಟ್ ಮಾಡಿದ್ದಾರೆ. ಡೈರೆಕ್ಟರ್ಸ್ ಏನು ಒಂದು ಐಡಿಯಾ ಮಾಡ್ಕೊಂಡು ಮಾಡಿದಾರೋ ಆ ಪ್ರಪೋರ್ಷನೇಟ್ ತುಂಬ ಚೆನ್ನಾಗಿದೆ. ಓವರ್ ಆಲ್ ಒಳ್ಳೆ package and very entertaining. And ending to starting to ಎಂಡಿಂಗ್ವರೆಗೂ ಭಾಳ ಅದ್ಭುತವಾಗಿ ಜನ ಇವತ್ತು ನಾನು ನೋಡಿದಾಗ ಥಿಯೇಟ್ರಲ್ಲಿ ಎಲ್ಲರೂ they were enjoying. ಅದು ಬೇಕು ಒಂದು ಸಿನಿಮಾಗೆ ಗೆಲ್ಲಕ್ಕೆ, ಅದೊಂದು ಪಕ್ಕ. ಇದು ಇವತ್ತು ಸಿನಿಮಾ ಚೆನ್ನಾಗಿದೆ ಅಂದರೆ reason is that director, producer, Chikkanna ಹಾಗೂ ಹೀರೋಯಿನ್, ಆಮೇಲೆ ಎವ್ರಿಬಡಿ is work.
ಧರ್ಮಣ್ಣ, ಧರ್ಮಣ್ಣ.
ಓ, ಕ್ಯಾರೆಕ್ಟರ್ ಮಾಡಿದ್ದಾರೆ.
ಹ್ಞೂ, ನನ್ನ ಫ್ರೆಂಡ್ ಕ್ಯಾರೆಕ್ಟರ್.
ಓಕೆ, ಧರ್ಮಣ್ಣ, ಸಾರಿ, ಅವರು ಮಾತ್ರ ಮಾಡಿದ್ದಾರೆ. ಎಲ್ಲರೂ ಅಷ್ಟೇ ಭಾಳ ಅದ್ಭುತ ಮಾಡಿದ್ದಾರೆ. ಈವನ್ ರವಿಶಂಕರ್ ಅವರು ಅಷ್ಟೇ. ಓವರ್ it's fantastic ಆಗಿದೆ. ಲಾಸ್ಟ್ಲಿ ಚರಣ್ ಬರೋದು ತುಂಬಾ ಚೆನ್ನಾಗಿ, ಭಾಳ ಕ್ಯೂಟ್ ಆಗಿದೆ. ಅದನ್ನು ಓವರ್ ಆಗಿ ಅದನ್ನು ಎಲ್ಲರೂ ಏನೋ ಎಕ್ಸ್ಪೆಕ್ಟ್ ಮಾಡ್ತಾರೆ, ಬಟ್ ಭಾಳ ಕಾಮಿಕಲ್ ಆಗಿ ಈ ಸಿನಿಮಾಗೆ ಏನ್ ಬೇಕೋ ಅಷ್ಟು ಅದ್ಭುತ ಮಾಡಿದೆ. Over fantastic film, thoroughly enjoy. ಎಲ್ಲರೂ ಬಂದು ನೋಡಿ. ಎಲ್ಲ ಆರ್ಟಿಸ್ಟ್ ಫ್ಲೇವರ್ ಯೂಸ್ ಮಾಡಿದ್ದಾರೆ. ವೆರಿ ಕ್ಲೆವರ್ ಐಡಿಯಾ ಅದನ್ನ ಡೈರೆಕ್ಟರ್ ಆಮೇಲೆ chikkanna ಮಾಡೋದು ಅದು good. Always there should be. ಇದು ಅವ್ರ ಅಭಿಮಾನಿ ಇವ್ರ ಅಭಿಮಾನಿ ನೋಡಿದಲ್ಲ, ಎಲ್ಲ ಕಾಮನ್ ಅಭಿಮಾನಿಗಳು ಬಂದು ನೋಡ್ಬೇಕು ಈ ಸಿನಿಮಾ. I think ಫ್ಯಾಮಿಲಿಗೆ ಬಹಳ ಒಳ್ಳೆ entertainment. Thank you.
ಅಣ್ಣ, thank you so much. ನಮಗೆಲ್ಲ ಗೊತ್ತು shivanna ಗೆ ಶೂಟಿಂಗ್ ಹೋಗೋಕೆ ಟೈಮ್ ಇರಲ್ಲ, ಬಟ್ ಆದ್ರೂ ಅದ್ರ ಮಧ್ಯೆ ಫ್ರೀ ಮಾಡ್ಕೊಂಡು ನಮ್ಮ upadyaksha ಸಿನಿಮಾ ನೋಡಕ್ ಬಂದಿದ್ದಾರೆ. ಇದು ಒಂದೇ ಅಲ್ಲ, ನಮ್ಗೆ ಟ್ರೇಲರ್ ಲಾಂಚು ಮಾಡ್ಕೊಂಡ್ರು, ಶೂಟಿಂಗ್ ಟೈಮಲ್ಲೂ ಬಂದಿದ್ರು. ಅಣ್ಣ, ನಿಮ್ ಸಪೋರ್ಟ್ಗೆ ನಿಜವಾಗ್ಲೂ ನನಗೆ thank you so much.
Thank you.
Thank you so much.
All the best.
Doctor shivanna ಗೆ, ಡಾಕ್ಟರ್ shivanna ಗೆ, chikkanna ಗೆ.
Thank you.